ಸಂಗೊಳ್ಳಿ ರಾಯಣ್ಣ ಯುವ ಸಂಘ ಏನು ತಾವು ಮೆಮೊರಮ್ ಕೊಡ್ತಾ ಇದ್ದೀರಿ, ಅದರಂತೆ ಏನದ ತ್ವರಿತವಾಗಿ ನಾವು ಹಿಂದೆ ಏನದಂದರೆ ನಮ್ಮ ಹಂತದಲ್ಲಿ ಇರ್ತಕ್ಕಂಥದ್ದು ಸಮಸ್ಯೆ ಬಗ್ಗೆ ನಾವು ಏನದಂದರೆ ಕ್ರಮ ಕೈಗೊಳ್ಳಕ್ಕೆ ಇದು ಮಾಡ್ತಿದ್ದೆವು. ಜಿಲ್ಲಾಧಿಕಾರಿ ಮಟ್ಟದಲ್ಲಿ ಇರ್ತಕ್ಕಂಥದ್ದು ಹಿಂದೆ ನಾವು ಬರ್ತೀವಿ ಜಿಲ್ಲಾಧಿಕಾರಿಗೆ, ಮತ್ತು ಸರ್ಕಾರ ಮಟ್ಟದಲ್ಲಿ ಅವರು ಸರ್ಕಲ್ ಹೇಳ್ತಾರೆ, ಅದು ಸರ್ಕಾರ ಮಟ್ಟದಲ್ಲಿ ಸಲ್ಲಿಸಬೇಕಾಗ್ತದೆ. ಅದು ಮೆಮೊರಮ್ ಇವತ್ತೇ ಅವ್ರಿಗೆ ಸಲ್ಲಿಸ್ತಿದ್ದೆವು, ಅವ್ರಿಗೊಂದು ಕಾಪಿ ಇವತ್ತು ಕೊಡ್ತಿದ್ದೆವು. ಅದು ತ್ವರಿತವಾಗಿ ಅದು ಕ್ರಮ ಕೈಗೊಳ್ರಂತ ನಾವು ಮೇಲೆ ಬರಿತಿದ್ದೆವು. ನಾವೇನು ಹೇಳಕ್ಕೆ ಬರಲ್ಲ, ನಾವು ಸರ್ಕಾರ ಮಟ್ಟದಲ್ಲಿ ಏನಾಗ್ತದೆ ಅದು ಅಷ್ಟೇ ಮಾತಾಡೋಕೆ ಬರ್ತದೆ. ನಾವೇನದ ಇವತ್ತೇ ತ್ವರಿತವಾಗಿ ಇವತ್ತೇ ಬರೆದಿಗೆಸಿ ಒಂದು ಕಾಪಿ ಅವ್ರಿಗೆ ಬೇಕಾದ್ರೂ ಕೊಡ್ತಿದ್ದೇವೆ ನಾವು.
ಸರ್, ಇದ್ರ ಬಗ್ಗೆ ಏನು ಹೇಳ್ತೀರಿ ಸರ್? ಸಂಗೊಳ್ಳಿ ರಾಯಣ್ಣಗೆ ಅವಮಾನ ಇದ್ರ ಬಗ್ಗೆ ಏನೋ ತಮ್ಮ ಅನಿಸಿಕೆ?
ಅದೇ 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 ಈಗ ನಾವು ಜಿಲ್ಲಾಧಿಕಾರಿ ಬರ್ತಿದ್ದೆವು, ಅವ್ರು SP ಅವ್ರಿಗೆ ಬರೀತಾರೆ.
ಕಲಬುರ್ಗಿ.
SP ಅವ್ರು ಏನದಂದರೆ ಅದ್ರ ಬಗ್ಗೆ ಏನದ ಸೂಕ್ತ ಕ್ರಮ ಕೈಗೊಳ್ತಾರೆ. ಇದ್ರ ಹೇಳ್ತಿರಲ್ಲ ನೀವು ಗುಲ್ಬರ್ಗನಾಗ ಆಗಿದ್ದು, ಹಾಂ ರೈಟ್. ನಾವು ಹೀಗೆ ಬರೀತಿದ್ದೀವಿ ಇವತ್ತೇ ಈ ರೀತಿ ಒಂದು ಮೆಮೊರಮ್ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ರಿ ಅಂತ ಅವ್ರು ಮೆಮೊರಮ್ ಕೊಟ್ಟಿದ್ದಾರೆ ಅಂತೇಳಿ ನಾವು ಜಿಲ್ಲಾಧಿಕಾರಿ ಮುಖಾಂತರ SP ಅವ್ರಿಗೆ ಬರೀತಿದ್ದೆವು. SP ಅವರಿಂದ ಸಂಬಂಧಪಟ್ಟ ಗುಲ್ಬರ್ಗ ಪೊಲೀಸ್ ಸ್ಟೇಷನ್ ಯಾವ ವ್ಯಾಪ್ತಿ ಬರ್ತದೆ ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಡ್ತಾರೆ.
ಇವರ ಸಂಗೊಳ್ಳಿ ರಾಯಣ್ಣ ತಾಲೂಕು ಅಧ್ಯಕ್ಷ ಬಾಲಾಜಿ ಗುಡ್ಕೆ. ಮೊನ್ನೆ ಏನು ಆಳಂದ ಗುಲ್ಬರ್ಗದಾಗ ಏನು ರಾಯಣ್ಣ ಮೂರ್ತಿಗೆ ಕಿಡಿಗೇಡಿಗಳು ಈ ಥರ ಮಾಡ್ರಲ್ಲ, ಅದು ನಮ್ಗೆ ಭಾಳ ದುಃಖ ತಂದದ. ಇದೇ ರೀತಿಯಾಗಿ ಒಂದು ತಿಂಗಳ ಹಿಂದೆ ನಮ್ಮ ಆಳಂದಲ್ಲಿ ಇದೇ ಆಗಿತ್ತು. ಒಂದು ತಿಂಗಳೈತು, ಇವತ್ತಿಗೆ ಒಂದು ತಿಂಗಳಾಯ್ತು. ಇಲ್ಲಿ ತನಕ ಆ ಮೂರ್ತಿಗೆ ಅಭಿವೃದ್ಧಿ ಆಗಲಿ ಏನೂ ಮಾಡಿಲ್ಲ. ಈಗ ಅದೇ ರೀತಿಯಾಗಿ ಎಲ್ಲ ಕಡೆ ಇದೇ ಥರ ಒಂದೊಂದು ತಿಂಗಳದಾಗ ಎರಡೆರಡು ತೌಲಿ ಅಂದ್ರೆ ಪೊಲೀಸರು ಇದು ನಿರ್ಲಕ್ಷ್ಯ ಕಾರಣ. ಇದು ಡೈರೆಕ್ಟ್ ಹೇಳ್ಬೇಕಂದ್ರೆ ಪೊಲೀಸರು ನಿರ್ಲಕ್ಷ್ಯ ಕಾರಣ. ಇದಕ್ಕೆ ಅವ್ರು ಎಚ್ಚೆತ್ಕೊಳ್ಬೇಕು. ಯಾ ಅಧಿಕಾರಿಗಳಿಗೆ ಏನು ಅಂಜಲಾರದೆ ಅವ್ರು ಮಾಡ್ಬೇಕಾಗಿಂದ ಅವ್ರಿಗೆ ಒಂದು ವಿನಂತಿ ಮಾಡ್ಕೊಳ್ತೀನಿ. ಮತ್ತು ಇದೇ ಥರ ನಮ್ಮ ಇದು ಏನದು ಸೆಂಟ್ರಲ್ ಏನು ಅದಲ್ರಿ ಇದು ಆಳಂದ, ಇದಕ್ಕೆ ಸಂಗೊಳ್ಳಿ ರಾಯಣ್ಣ ಹೆಸರು ಆಗಬೇಕು. ಮತ್ತು ಇದಕ್ಕೆ ಸಂಗೊಳ್ಳಿ ರಾಯಣ್ಣ ಮೂರ್ತಿ ಗೌರ್ಮೆಂಟ್ದಿಂದೇ ಇದಕ್ಕೆ ಅಭಿವೃದ್ಧಿ ಆಗಬೇಕು. ಈ ಮುಖಾಂತರ ನಾ ಹೇಳ್ತೀನಿ. ಮತ್ತು ಇದೇ ಹೆಚ್ಚಿಗೆ ಏನು ಇದು ಆಗಿಲ್ಲ ಅಂದ್ರೆ ಇದಕ್ಕಿಂತ ಹೋರಾಟ ಆಳಂದ ಪೂರಾ ಬಂದ್ ಮಾಡ್ತಾನೋ ಅಂದು ಎಚ್ಚರಿಕೆ ಕೊಡ್ತೀನಿ.
ನೀವು ಸೆಂಟ್ರ್ ಸೆಂಟ್ರ್ ಹೇಳ್ತೀರಿ, ಏನು ಸೆಂಟ್ರ್ ಸರ್?
ಇದು ಸಂಗೊಳ್ಳಿ ರಾಯಣ್ಣ ಸರ್ಕಲ್ ರೀ. ಇದು ದೊಡ್ಡ ಸರ್ಕಲ್ ಅದ ರೀ. ಇದು ಸರ್ಕಲ್ ಅದ ರೀ, ದೊಡ್ಡ ಸರ್ಕಲ್ ಅದ. ಸರ್ಕಲ್ ಹೆಸರು ಇಟ್ರಿ ಸರ್.
ಸಂಗೊಳ್ಳಿ ರಾಯಣ್ಣ ಕ್ರಾಸ್ ಇದು ಆಗ್ಬೇಕಂತ.
ಹಾಂ ರೀ, ಇದು ಯಾಕತ್ತೀನಿ ಸರ, ಇದು ಆಳಂದ ತಾಲೂಕು ಅದ ರೀ. ಸರ್ಕಲ್ ಹೆಸರು ಮಾಡಿದ್ರಿ ಭೀ ಇದು ಅಭಿವೃದ್ಧಿ ಆಗ್ತದೆ ರೀ. ಒಂದು ಸರ್ಕಲ್ ಹೆಸರು ಬಿತ್ತಂದ್ರೆ, ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಬಿತ್ತಂದ್ರೆ ಇಲ್ಲಿ ಏನೋ ಸುತ್ತಮುತ್ತ ಎಲ್ಲ ಅಭಿವೃದ್ಧಿ ಆಗ್ತಾವ, ಎಲ್ಲ ಆಗ್ತಾವ. ಅದರಿಂದ ಏನಿಲ್ಲ. ಆದ್ರೆ ಇದಕ್ಕೆ ನಿರ್ಲಕ್ಷ್ಯ ತೋರಿಸುತ್ತಾರ. RK Patil ಸಾಹೇಬರು ಒಂದು ತಿಂಗಳ ಹಿಂದೆ ಹೇಳಿದ್ರು, ಇಲ್ಲಿ ತನಕ 1% ಕೆಲಸ ಮಾಡಿಲ್ಲ ಅವರು. 1% ಒಂದು ಕಾಲಮ್ ಹೊಡೆದಿಲ್ಲ, ಒಂದು ಏನೂ ಮಾಡಿಲ್ಲ. ಅವರಿಗೆ ಎಚ್ಚರಿಕೆ ಕೊಡ್ತೀನಿ, ನೆಕ್ಸ್ಟ್ ಟೈಮ್ ಈ ಥರ ಆಗ್ಬಾರ್ದು. ಹಣ ನಿಮ್ದು 8 ದಿನ ಟೈಮ್ ಅದ. 8 ದಿನದ ನೀವು ಮಾಡಿಲ್ಲ ಅಂದ್ರೆ ನಾವು ಕುರುಬರು ಏನಿದ್ದು ಆಳಂದ ತಾಲೂಕನ್ನ ತೋರಿಸ್ಕೊಡ್ತೇವೆ ನಿಮ್ಗೆ. ನಾವು ಏನಿದ್ದು ಏನಿಲ್ಲ ಅನ್ನೋದು ಮುಂದೆ ಬರೋ ಎಲೆಕ್ಷನ್ ಇಲ್ಲಿ ZP TPದ ಎಲೆಕ್ಷನ್ ತೋರಿಸ್ಕೊಡ್ತು. ಡೈರೆಕ್ಟಾಗಿ ಹೇಳ್ತೀನಿ, 8 ದಿನ ಅನ್ನೋ ಅವ್ರಿಗೆ ಟೈಮ್ ಅದ. 8 ದಿನದಾಗ ಅವರು ಹೇಳಿದ ಮಾತಿಗೆ ತಕ್ಕಂತೆ ನಡಿಬೇಕು. ನಡೆದಿಲ್ಲ ಅಂದ್ರೆ ನಾವು ಏನು ಮಾಡೋದ ನಾವು ಮಾಡಿ ತೋರಿಸ್ತೀವಿ.
ಸರ್ ಏನು ಆಶ್ವಾಸನೆ ಕೊಡ್ತೇನೆ?
ಸರ್ ಏನಂದ್ರೆ ರೀ, ಜಿಲ್ಲಾಧಿಕಾರಿ ಹಚ್ಕೊಡ್ತೀನಿ ಅಂದಾರ, ಮತ್ತು CCTV ಮಾಡ್ತೀನಿ ಅಂದಾರ, ಮತ್ತು ಡಿಪಾರ್ಟ್ಮೆಂಟ್ದಿಂದ ಭೀ ಅವರು ಡೈಲಿ ಬೀಟ್ ಮಾಡ್ತೀನಿ ಅಂದಾರ, ಮತ್ತು ಲೈಟಿಂಗ್ ವ್ಯವಸ್ಥೆನೂ ಮಾಡ್ತೀನಿ ಅಂದಾರ.
ಅದಕ್ಕೆ ನೀವೇನು ಹೇಳ್ತೀರಿ?
ಅದಕ್ಕೆ ಅವ್ರಿಗೆ ಟೈಮ್ ಕೊಡಮ್ರ. ಅವ್ರಿಗೆ ಈಗ RK Patil ಅವ್ರು ತಿಂಗಳು ಟೈಮ್ ಕೊಟ್ಟಿದ್ದು, ಇವರು ಟೈಮ್ ಕೊಡ್ತಾವೆ ಲೈಟಿಂಗ್ ಎಲ್ಲನೇ. ಆಗಲಿಲ್ಲ ಅಂದ್ರೆ ಉಗ್ರವಾದ ಹೋರಾಟ ಮಾಡೇ ಮಾಡ್ತೀವಿ ನಾವು. ಯಾವ ರಾಜಕೀಯ ಒತ್ತಡ ಇಲ್ಲ, ನಮಗೇನೂ ಇಲ್ಲ. ನಮಗೇನಿದ್ದು ಸಮಾಜದ, ನಾವು ಸಮಾಜ ಸಲುವಾಗಿ ನಾವು ಜೀವ ಕೊಡ್ಲಿಕ್ಕೆ ರೆಡಿ ಇದ್ದು. ಹಾಂ.
ಅವ್ರಿಗೇನು ಕೊಟ್ಟು ಕಳ್ಸ್ರಿ, ಕೊಟ್ಟು ಕಳ್ಸ್ರಿ. ನೀವು ಇದು ಸ್ಟ್ಯಾಕ್ ತೆಗಿ ಅಂತ ಹೇಳಿ ಹೇಳಿ.
ಹಾಂ, ಹೇಳ್ತೀನಿ. ಅದೊಂದೆಲ್ಲ ಡಿಸ್ಕಸ್ ಮಾಡ್ಸಿ ಅಂತ ಹೇಳ್ರಿ ಬಿಡಿ. ಅದ್ರಾಗ
ಇಡಿ ಆಟ ಇಡಿ.
ಯಾಕಂದ್ರೆ ನೀವು ಸೈಡ್ ತೊಗೊಂಡು ಅವ್ರಿಗೆ ಮಾತಾಡ್ರಿ.
ಇಲ್ಲ, ನಾವು ಸೈಡ್ ತಗೋತೀವಿ, ಗಾಡಿ ಬಿಡುತ್ತೆ.
ಕಲಬುರಗಿ ಜಿಲ್ಲೆಯ ಸಿಟಿ ಬಸ್ ಸ್ಟ್ಯಾಂಡ್ ಹತ್ತಿರ ಇರುವ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಕತ್ತಿಯನ್ನು ಭಗ್ನ ಮಾಡಿದ ಕಿಡಿಗೇಡಿಗಳಿಗೆ ಆದಷ್ಟು ಬೇಗನೆ ಕಾನೂನುಬದ್ಧವಾಗಿ ಕ್ರಮ ಕೈಗೊಳ್ಳಬೇಕು ಮತ್ತು ಮಹಾನಗರ ಪಾಲಿಕೆ ಆಯುಕ್ತರು ಆದಷ್ಟು ಬೇಗನೆ ಎರಡು ದಿನಗಳ ಕಾಲಾವಕಾಶದಲ್ಲಿ ಮತ್ತೆ ನಾವು ಪುನರ್ ನಿರ್ಮಾಣ ಮಾಡ್ತೀನಿ ಅಂತಕ್ಕಂಥ ಆಶ್ವಾಸನೆ ಕೂಡ ಕೊಟ್ಟಿದ್ದಾರೆ. ಮತ್ತು ಸಿಟಿ ಬಸ್ ಸ್ಟ್ಯಾಂಡ್ಗೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಹೆಸರನ್ನು ನಾಮಕರಣ ಮಾಡ್ತೀವಿ ಅಂತಕ್ಕಂಥ ಆಶ್ವಾಸನೆ ಕೂಡ ಕೊಟ್ಟಿದ್ದಾರೆ. ಆದಷ್ಟು ಬೇಗನೆ 2 ದಿನದಲ್ಲಿ ಆ ಕೆಲಸ ಆಗಬೇಕು ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳುತ್ತಾ, ನೀವು ಕೊಟ್ಟಿರ್ತಕ್ಕಂಥ 2 ದಿನದಲ್ಲಿ ಆಗದೇ ಇದ್ದರೆ ನಾವು ಕಲಬುರಗಿ ಜಿಲ್ಲೆಯಲ್ಲಿ ಬಂದ್ ಕರೆಯನ್ನು ನೀಡ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಮತ್ತು ಅದರಂತೆ ದಿನಾಂಕ 11/12/2024ರಂದು ಆಳಂದ ಪಟ್ಟಣದಲ್ಲಿ ಹಳೆ ಚೆಕ್ಪೋಸ್ಟ್ ಹತ್ತಿರ ಇರುವ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರಿಗೆ ದೇಶದ್ರೋಹಿ ಒಬ್ಬ ಕಿಡಿಗೇಡಿ ಕಲ್ಲು ಹೊಡೆದು ಅವಮಾನ ಮಾಡಿ ಭಗ್ನ ಮಾಡಿದ್ದಾರೆ. ಭಗ್ನ ಮಾಡಿದ ತಕ್ಕಂತೆ ಇಡೀ ಆಳಂದ ಪಟ್ಟಣದಲ್ಲಿ ಹಲವಾರು ಯುವಕರು, ಸಂಘಟನೆಯ ನಾಯಕರು, ಪದಾಧಿಕಾರಿಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು, ಸಮಸ್ತ ಹಾಲುಮತ ಸಮಾಜದ ಯುವಕರು ಆ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಮತ್ತು ಕಲಬುರಗಿ, ಬೀದರ್, ಯಾದಗಿರಿ ಹಾಲು ಒಕ್ಕೂಟದ ಅಧ್ಯಕ್ಷರಾಗಿರ್ತಕ್ಕಂಥ ಮಾನ್ಯ ಶ್ರೀ RK Patil ಸಾಹೇಬರು ಕೂಡ ನನಗೆ 1 ತಿಂಗಳ ಕಾಲಾವಕಾಶ ಕೊಡಿ, ನಾನು ಮತ್ತೊಮ್ಮೆ ಬೃಹತ್ವಾಗಿರ್ತಕ್ಕಂಥ ಕಂಚಿನ ಮೂರ್ತಿ ಸಂಗೊಳ್ಳಿ ರಾಯಣ್ಣವರ ಮೂರ್ತಿಯನ್ನು ನಾನು ಇದು
ಪ್ರತಿಷ್ಠಾಪನೆ ಮಾಡ್ತಾನೆ.
ಮತ್ತೆ ಮರುಸ್ಥಾಪನೆ ಮಾಡ್ತೀನಿ ಅಂತಕ್ಕಂಥ ಆಶ್ವಾಸನೆ ಕೂಡ ಕೊಟ್ಟಿದ್ದರು. ನೀವು ಕೊಟ್ಟಂತೆ ಸುಮಾರು 25 ದಿನಗಳು ಕೂಡ ಕಳೆದಿವೆ. ಇನ್ನೂ ಕೂಡ 5 ದಿನಗಳು ಕಾಲಾವಕಾಶ ಇದೆ.
ಆಯ್ತು, ಮಾಡ್ಬೇಕ್ರಿ, ಮಾಡ್ಬೇಕಂತ.
ನಿಮಗೆ ಕೊಟ್ಟಿರ್ತಕ್ಕಂಥ ಕಾಲಾವಕಾಶದಲ್ಲಿ ನೀವು ಮಾಡಿಲ್ಲ ಅಂದರೆ ನಾವು ಆಳಂದನ್ನು ಬಂದ್ ಮಾಡ್ತೀವಿ ಮತ್ತು ಮುಂದೆ ಬರ್ತಕ್ಕಂಥ ದಿನಮಾನಗಳಲ್ಲಿ ಮತ್ತೆ ಉಗ್ರವಾದ ಹೋರಾಟ ಮಾಡಲಿಕ್ಕೆ ನಾವು ಸಿದ್ಧರಿದ್ದೇವೆ. ಯಾವ ಸಂಗೊಳ್ಳಿ ರಾಯಣ್ಣ ಈ ದೇಶದ ಒಳತಿಗಾಗಿ, ಈ ಕಿತ್ತೂರು ನಾಡಿಗಾಗಿ ದುಡಿದಂಥ ಮಹಾನ್ ವ್ಯಕ್ತಿಗೆ ಇದು ಭಗ್ನ ಮಾಡಿದ್ದಾರೆ. ಈ ಹೋರಾಟ ಅಂತ್ಯದ ಹೋರಾಟ ಅಲ್ಲ, ಇದು ಪ್ರಾರಂಭದ ಹೋರಾಟ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತೀನಿ. ಮಾನ್ಯ ಅಧ್ಯಕ್ಷರಾಗಿರ್ತಕ್ಕಂಥ RK Patil ಸಾಹೇಬ್ರೆ, ನೀವು ಕೊಟ್ಟಿರ್ತಕ್ಕಂಥ ದಿನಮಾನಗಳಲ್ಲಿ ಆದಷ್ಟು ಬೇಗನೆ ನೀವು ಮಾಡಬೇಕು ಈ ಕೆಲಸವನ್ನು ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತೀನಿ.
ನಿನ್ನೆ ಕಲಬುರಗಿ ಜಿಲ್ಲೆ ಆಯಿತು, ಹೋದ ವರ್ಷ ಕರ್ನಾಟಕ ರಾಜ್ಯ ತುಂಬ ಇದೇ ರೀತಿ ಆಗ್ತಾಯಿದೆ. ನಾವು ಇದನ್ನು ಸಹಿಸಲ್ಲ. ಏನಾದರೂ ಮುಂದಿನ ದಿನಗಳಲ್ಲಿ ಇದೇ ರೀತಿ ನೀವು ಮಾಡ್ತಿದ್ರೆ ಮುಂದಿನ ದಿನಗಳಲ್ಲಿ ಬೆಂಕಿ ಹಚ್ಚೋದು ಮತ್ತು ಗ್ಯಾರಂಟಿ. ಏ ಟ್ರೇಲರ್ ಹೇ, ಅಭಿ ಪಿಕ್ಚರ್ ಬಾಕಿ ಹೇ.
ನಾವು ಇದೇ ರೀತಿಯಾಗಿ RK ಪಾಟೀಲರು ಕೂಡ ನಮ್ಗೆ ಆಶ್ವಾಸನೆ ನೀಡಿದರು. ಎದಕ್ಕೆ ನೀಡಿದ್ರು ಅಂದ್ರೆ ಬರೀ ಸಂತೋಷಕ್ಕೋಸ್ಕರ ನಾವು ಆ ದಿನ ನಾವು ಮನವಿ ಪತ್ರ ತೊಗೊಂಡಿದ್ರು. ಅದೇ ರೀತಿಯಾಗಿ ಅವ್ರ ಆಫೀಸ್ ಕೂಡ ನಾವು ಹೋಗಿದ್ದೇವೆ. ಅದೇ ಯಾವ ರೀತಿಯಿಂದ ನಮ್ಗೆ ಅವರು ರೆಸ್ಪಾನ್ಸ್ ಮಾಡಿಲ್ಲ. ಇದೇ ರೀತಿ ನೀವು ಬರೀ ನೀವು ಒಪ್ಪ ಮಾಡ್ಕೊತ ನೀವು ಹೋದರೆ ಮುಂದಿನ ದಿನಮಾನದಲ್ಲಿ ಆಳಂದಪುರ ಇದು ಬರೀ ಟಾರ್ ಕುರಿ ಹೆಚ್ಚಿದೆ, ಮುಂದಿನ ದಿನಮಾನ ಇದು ಆಳಂದ ತಾಲೂಕು ಬೆಂಕಿ ಹಚ್ತೀವಂತ ಈ ರೀತಿ ನಾ ಮಾತಾಡೋಕ್ಕೆ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಸುನೀಲ್ ಅಂತ. ನಾನು ತಾಲೂಕು ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಎಷ್ಟು ಹೇಳಿ ನನ್ನ ಮಾತನ್ನು ಮುಗಿಸುತ್ತೇನೆ. ಜೈ ಸಂಗೊಳ್ಳಿ ರಾಯಣ್ಣ, ಜೈ ಚೆನ್ನಮ್ಮ.